ಮನೆಯಿಂದ ತಪ್ಪಿಸಿಕೊಂಡಿದ್ದಾರೆ ಇದೀಗ ಜಾನ್ವಿ. ಯಾಕೆ ಅಂದ್ರೆ ತುಂಬಾ ಟೈಮ್ ನಿಂದಲೂ ಕೂಡ ಜಯಂತ್ ಹತ್ರ ಒಂದು ಮಾತನ್ನ ಹೇಳ್ತಾ ಇರ್ತಾರೆ. ಏನಕ್ಕೆ ಅಂದ್ರೆ ನನ್ಗೆ ಮನೇಲಿ ಬೋರ್ ಆಗ್ತಾ ಇದೆ, ನನಗೆ ಅಂದ್ರೆ ಕಾಲ್ ಮಾಡಕ್ಕೆ ವ್ಯವಸ್ಥೆನ ಮಾಡ್ಕೊಡಿ, ಯಾವಾಗ್ಲೂ ಲಾಕ್ ಆಗಿರುತ್ತೆ ಡೋರ್, ಹಾಗೆ ಹೀಗೆ ಅಂತ ತುಂಬಾನೇ ಬೇಜಾರನ್ನ ಕೂಡ ಮಾಡ್ಕೊಂಡಿರ್ತಾಳೆ. ಆದ್ರೆ ಇದೀಗ ಹಿಂದ್ಗಡೆ ಬಾಗಿಲಿಂದ ಅಂದ್ರೆ ಬ್ಯಾಕ್ ಡೋರ್ ಇಂದ ಇದೀಗ ಆಚೆ ಹೋಗ್ತಾಳೆ, ಕಂಪ್ಲೀಟ್ ಆಗಿ ಸುತ್ತಾಡ್ತಾ ಇದ್ದಾಳೆ. ತುಂಬಾ ದಿವಸಗಳಾಗ್ಬಿಟ್ಟಿತ್ತು ರೂಮ್ ಅಂದ್ರೆ ಮನೆ ಒಳಗಡೆ ಲಾಕ್ ಆಗಿ. ಜಯಂತ್ ಸಿ ಸಿ ಕ್ಯಾಮರಾದಲ್ಲಿ ನೋಡ್ತಾನೆ, ಅಲ್ಲಿ ಚಿನ್ನು ಮರಿ ಅಂತ ಹೇಳ್ತಾನೆ, ಆದ್ರೆ ಇರೋದೇ ಇಲ್ಲ. ನಂತರ ಗಾಬರಿಗೊಂಡಂತ ಜಯಂತ್ ಇಮಿಡಿಯೇಟ್ ಮನೆಗೆ ಬರ್ತಾನೆ, ಮುಖ್ಯ ದ್ವಾರದಿಂದ ಒಳಗಡೆ ಬರ್ತಾನೆ. ನೋಡಿದ್ರೆ ಎಲ್ಲೂ ಕೂಡ ಕಾಣಿಸೋದಿಲ್ಲ, ಫುಲ್ ಕಂಪ್ಲೀಟ್ ಆಗಿ ಕೋಪದಲ್ಲಿದ್ದಾನೆ. ಹಿಂದ್ಗಡೆ ಬಾಗಿಲಿಂದ ಅಂದ್ರೆ ಬ್ಯಾಕ್ ಡೋರ್ ಇಂದ ಜಾನ್ವಿ ಆಚೆ ಕಡೆ ಹೊರಟಿದ್ದಾಳೆ. ಆಚೆ ಕಡೆ ಹೋಗಿ ಎಲ್ಲ ಕಡೆ ಸುತ್ತಾಡಿದ್ದಾಳೆ. ಹೊರಗಡೆ ಪ್ರಪಂಚ, ಹೊರಗಡೆ ರಸ್ತೆಗಳಲ್ಲಿ ಸುತ್ತಾಡುತ್ತಾ ಕಂಪ್ಲೀಟ್ ಆಗಿ ಫುಲ್ ಖುಷಿ ಆಗ್ಬಿಡ್ತಿದ್ದಾಳೆ. ಆಕೆ ಒಂದು ಮುಖದಲ್ಲಿ ಸ್ಮೈಲ್ ಇದೆಯಲ್ಲ, ನಿಜಕ್ಕೂ ಕೂಡ ಎಲ್ರಿಗೂ ಕೂಡ ಖುಷಿ ತರಿಸಿದೆ. ಫ್ರೀಡಮ್ ಇಲ್ಲ ಪಾಪ ಜಾನ್ವಿಗೆ. ಜಯಂತ್ ಎಷ್ಟರ ಮಟ್ಟಿಗೆ ಕಟ್ಟಾಕ್ಬಿಟ್ಟಿದ್ದಾನೆ ಅಂದ್ರೆ ನಿಜಕ್ಕೂ ಮನೇಲೇ ಇರ್ಬೇಕು, ಯಾರೊಟ್ಟಿಗೂ ಮಾತನಾಡಬಾರ್ದು, ಯಾರ ಸಂಪರ್ಕಕ್ಕೂ ಕೂಡ ಹೋಗ್ಬಾರ್ದು. ಆಮೇಲೆ ಆ ವಾಚ್ಮ್ಯಾನ್ ಯಾವ್ದೋ ಒಂದು ಬೇರೆ ಭಾಷೆವನ್ನು ತಗೊಬಂದ್ ಹಾಕಿದ್ದಾರೆ. ಜೊತೆಗೆ ಯಾವುದೇ ರೀತಿ ಆಚೆ ಹೋಗೋಕ್ಕೂ ಕೂಡ ಆ ಸುಲಭವಲ್ಲ. ಸೊ ಆ ರೀತಿಯ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಜಾನ್ವಿ ಇದ್ಲು ದಿವಷ್ಟು ದಿವಸಗಳ ಕಾಲ. ನೋಡುವಷ್ಟು ನೋಡ್ತಾಳೆ, ಒಂದು ವಿಚಾರವನ್ನ ಜಯಂತ್ ಹತ್ರ ಕೂಡ ಹೇಳ್ತಾಳೆ. ಆದ್ರೂ ಕೂಡ ಜಯಂತ್ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಆತ ನಡೆದಿದ್ದ ದಾರಿ, ನಿನಗೆ ಇಷ್ಟೊಂದು ಪ್ರೀತಿಯನ್ನ ತೋರಿಸ್ತಾನೆ ಹಾಗೆ ಹೀಗೆ ಅಂತ, ಆದ್ರೆ ಅದನ್ನ ಒಪ್ಪೋದಿಲ್ಲ ಜಾನ್ವಿ. ಸ್ವಲ್ಪ ರೀತಿಯಲ್ಲಿ ಜಗಳ ಮನಸ್ತಾಪ ಕೂಡ ಕ್ರಿಯೇಟ್ ಆಗುತ್ತೆ. ಆದ್ರೆ ಇದೀಗ ಮನೆಯಿಂದ ಅಂದ್ರೆ ಬ್ಯಾಕ್ ಡೋರ್ ಇಂದ ಆಚೆ ಬಂದು ಆಚೆ ಕಡೆ ಸುತ್ತಾಡ್ತಾ ಇದ್ದಾಳೆ ಜಾನ್ವಿ. ಇದನ್ನ ನೋಡಿದಂತ ಜಯಂತ್ಗೆ ಬಹಳಷ್ಟು ರೀತಿಯಲ್ಲಿ ಶಾಕ್ ಮತ್ತೆ ಕೋಪ ಕೂಡ ಬಂದಿದೆ.